ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಾಗಿದ್ದು ನಮ್ಮದು ಏನೂ ಆಗಲ್ಲ ಅನ್ನುವ ಹಾಗಿದ್ರೆ ದಯವಿಟ್ಟು ನಮ್ಗೆ ಯಾವುದೂ ದೊರಕಲ್ಲ. ಕಾರಣ ಏನಂದರೆ, ನಾವು ಸದಾ ಹೋರಾಟದ ಹಾದಿಯಲ್ಲಿದ್ದಾಗ ಮಾತ್ರ ನಮಗೆ ಯಶಸ್ಸು ಕಾಣಲು ಸಾಧ್ಯ. ಆ ಒಂದು ವಿಚಾರ ಇಟ್ಟುಕೊಂಡು ತಮಗೆಲ್ಲ ಹೇಳೋದೇನೆಂದರೆ, ಸುಮಾರು ಜನ ವಿಶೇಷ ಚೇತನರು ತಮಗೇನಾದರೂ ಪ್ರಾಬ್ಲಮ್ ಆದಾಗ ಅವರು ನಮಗೆ ಆಗದೆ ನಮಗೆ ಆಗ್ತಾ ಇಲ್ಲ, ನಮಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ನಮಗೆ ಯಾರೂ ಕೇಳ್ತಾ ಇಲ್ಲ, ನಮ್ಗೆ ಯಾರೂ ಮಾತಾಡಿಸ್ತಾ ಇಲ್ಲ ಅನ್ನೋ ವಿಚಾರ ನಮ್ಮ ಚಾನಲ್ ಬಳಗಕ್ಕೆ ಆಗಾಗ ಕಮೆಂಟ್ ಮಾಡ್ತಿರ್ತಾರೆ. ಈಗ ನಾನು ನನ್ನ ಉದಾಹರಣೆ ಹೇಳ್ತಾರೆ, ನಾನು ಹೋರಾಟಗಾರನೇ ಆಗಿದ್ದು, ಹೋರಾಟಗಾರನಾಗಿದ್ದು ಹೋರಾಟದ ಮೂಲಕ ನಾವು ಈ ಇಲ್ಲಿವರೆಗೂ ಬಂದಿದ್ದು, ಸುಮಾರು ಜನ ವಿಶೇಷಚೇತನರಿಗೆ ನ್ಯಾಯ ಕೊಡಿಸಲಿಕ್ಕಾಗಿ ಮತ್ತು ವಿಶೇಷಚೇತನ ಕಾರ್ಯಕರ್ತರ ಮುಂದಾಳತ್ವ ವಹಿಸಿ ಇವತ್ತಿನ ದಿನ ನನ್ನ ಈ ಕೆಲಸ ಹೋಗಿರೋ ಬಗ್ಗೆ ತಮಗೆಲ್ಲ ನೂರಾರು ಸಲ ಹೇಳೀನಿ. ಕಾರಣ ಈ ವಿಚಾರ ಹೇಳೋದಕ್ಕೆ ಕಾರಣ ಅಂದರೆ, ಕೆಲಸ ಹೋದರೂ ಸಹಿತ ಇನ್ನೊಂದು ದಾರಿ ಹಿಡಿದು ಹಿಡಿದು ನಾವು ಹೋರಾಟ ಮಾಡ್ತಕ್ಕಂಥ ಮನೋಭಾವ ಇರಬೇಕು. ಆ ಒಂದು ವಿಚಾರವಾಗಿ ತಮ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷ ಚೇತನರಾಗಿದ್ದು ಸಾಮಾಜಿಕ ಕಾರ್ಯಕರ್ತರಾಗಿ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಇನ್ನೂ ಅನೇಕ ವಿಚಾರಗಳನ್ನು ಹೋರಾಟ ಮಾಡೋದ್ರ ಮೂಲಕ ಪಡಿತಕ್ಕಂಥ ಹಾದಿಯಲ್ಲಿರ್ತಕ್ಕಂಥ ಮತ್ತು ಅನೇಕ ವಿಶೇಷ ಚೇತನರಿಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಅವರಿಗೆ ಸಹಾಯ ಸಹಕಾರ ಆಗಬೇಕು ಅನ್ನೋ ಮನೋಭಾವದಿಂದ ಕೆಲಸ ಮಾಡ್ತಕ್ಕಂಥ ಯಾರೇ ವಿಶೇಷ ಚೇತನರಿರಲಿ, ಇವತ್ತು ಪಿ ಎಸ್ ಸನಾತನ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಇಟ್ಟುಕೊಂಡು ಅವರಿಗೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ ಹೊರತಾಗಿ ಯಾರೇ ವಿಶೇಷ ಚೇತನರು ಮುಂದಾಳತ್ವ ವಹಿಸಿ ಅಥವಾ ಮುಂದೆ ಬಂದು ತಮಗೆ ನ್ಯಾಯ ಪಡಿಬೇಕು ಅಂತ ಏನಾದರೂ ಹೋರಾಟ ಮಾಡಿದ್ರೆ ತಾವು ಸಹಿತ ಇಲಾಖೆ ಅಧಿಕಾರಿಗಳೊಂದಿಗೆ ಸಂಪರ್ಕದಲ್ಲಿದ್ದು ಪತ್ರ ವ್ಯವಹಾರ ಮಾಡಿ ನ್ಯಾಯ ಪಡೆಯುವವರೆಗೂ ಪ್ರಯತ್ನ ಮಾಡುವಂಥ ಛಲ ಇರ್ತಕ್ಕಂಥ ವಿಶೇಷಚೇತನರಿಗೆ ನಮ್ಮ ಚಾನಲ್, ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್, ನಾವು ಯಾವಾಗಲೂ ಸದಾ ನಿಮ್ಮ ಬೆನ್ನಿಗಿರ್ತೀವಿ. ಸುಮಾರು ಜನ ವಿಶೇಷಚೇತನರು ನಮ್ಮ ಕಮೆಂಟಲ್ಲಿ ಎಲ್ಲೋ ಒಬ್ಬ ವಿಶೇಷಚೇತನಿಗೆ ಮನೆ ಸಿಕ್ಕಿಲ್ಲ ಅಂತಕ್ಕ ಅಂತ ವಿಚಾರ ಹೇಳಿ ನಮಗೆ ಪಂಚಾಯತಿಯವರು ಸ್ಪಂದಿಸ್ತಾ ಇಲ್ಲ, ಮತ್ತು ನಗರ ನಗರಸಭೆಯಲ್ಲಿ ವಿಶೇಷಚೇತನರಿಗೆ ಮನೆ ಕೊಡ್ತಾ ಇಲ್ಲ, ಮತ್ತು ನಮ್ಮ ಜಾಗದ ಆಮೇಲೆ ನಮ್ಮ ಮನೆ ಸುತ್ತಮುತ್ತ ಜಾಗದ ಬಗ್ಗೆ ಅನೇಕ ಸಮಸ್ಯೆಗಳಾಗಿರುವ ಬಗ್ಗೆ ಅನೇಕ ಹಲವಾರು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದಾರೆ. ಆವಾಗ ನಾನು ಅವ್ರಿಗೆ ಹೇಳೋದೊಂದೇ, ಹೋರಾಟ ಮನೋಭಾವದಿಂದ ಇದ್ದರೆ ನಿಮ್ಮ ಹೋರಾಟದ ಮೂಲಕ ನೀವು ನ್ಯಾಯ ಪಡಿಬೋದು ಅಂತಕ್ಕಂಥ ವಿಚಾರ ಅವ್ರಿಗೆ ಹೇಳಿರ್ತೀವಿ. ಆದರೆ ಮತ್ತೆ ಅವ್ರು ನಮ್ಮ ಸಂಪರ್ಕದಾಗ ಬರಲ್ಲ. ಹಾಗಾಗಿ ನೀವು ಸದಾ ಹೋರಾಟದ ಹೆಜ್ಜೆಯಲ್ಲಿದ್ದರೆ ನಮ್ಮ ಚಾನಲ್ ಸದಾ ನಿಮ್ಮ ಬೆನ್ನಿಗಿರ್ತದ. ಅದು ನ್ಯಾಯಯುತವಾದ ಹೋರಾಟ ಇರಬೇಕು. ಕ ಪತ್ರ ವ್ಯವಹಾರ ಮಾಡೋದು ಸೂಕ್ತ ದಾಖಲೆಗಳಿಟ್ಟುಕೊಂಡು ಪತ್ರ ವ್ಯವಹಾರದಲ್ಲಿ ಸರಿಯಾಗಿ ನಿಯಮಾನುಸಾರ ನೀವು ಹೋದರೆ ನಮ್ಮ ಚಾನಲ್ ಸದಾ ನಿಮ್ಮ ಬೆನ್ನಿಗಿರ್ತಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಪಿ ಯೇಸುನಾಥನ್ ಅವರು ಒಂದು ಕೆಲಸದಲ್ಲಿ ಯಶಸ್ವಿಯನ್ನು ಪಡೆದಿರುವ ವಿಚಾರವನ್ನು ನಮ್ಮ ಜೊತೆ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದು ತಾವು ಗಮನಿಸಬೇಕು. ತಾವು ಮುಂದೊಂದು ದಿನ ಈ ಒಂದು ದಾರಿಯಲ್ಲಿ ಹೋರಾಟದಿಂದ ನ್ಯಾಯ ಪಡಿಬೇಕು ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ, ವಿಶೇಷ ದಿನ. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಒಂದು ವರದಿಯಾಗಿತ್ತು. ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ವೆಂಕಟೇಶ್ ದೇಶಪಾಂಡೆ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಕೊಪ್ಪಳ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ಒಂದು ನಾನು ಲೆಟರ್ ಕೊಟ್ಬಿಟ್ಟು ಬಂದಿದ್ದೆ. ಅಲ್ಲಿ ತುಂಬ ಗಲಾಟೆ ಕೂಡ ಆಗಿತ್ತು. ಗವಿ ಸಿದ್ದೇಶ್ವರ ಮಠ ಅಲ್ಲಿ ನನಗೆ ಜಾಗ ಹೋದ ವರ್ಷ ಕೊಡಿಸ್ಲಿಲ್ಲ ಇವರು. ಸ್ವಲ್ಪ ಸಮಸ್ಯೆ ಆಗಿತ್ತು, ಎನ್ಕ್ವೈರಿ ಕೂಡ ಹೋಗಿತ್ತು. ಈಗ ಇವ್ರ ಮೇಲೆ ಲೋಕಾಯುಕ್ತ ಎನ್ಕ್ವೈರಿ ಕೂಡ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಹೋಗ್ತಾ ಇದೆ ಲೋಕಾಯುಕ್ತ. ಪಕ್ಕ ದಾಖಲೆಗಳಿಟ್ಕೊಂಡು ನಾನು ಮಾತಾಡ್ತಾ ಇರೋದು. ಈಗ ವಿಶೇಷವಾಗಿ ಒಂದು ಗುಡ್ ನ್ಯೂಸ್, ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿರುವ ಮಾತು ನೂರಕ್ಕೆ ನೂರು ಸತ್ಯವಾದ ಮಾತು. ಅವರು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಮನುಷ್ಯರು ಸುಳ್ಳು ಹೇಳ್ಬೋದು, ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಈಗಾಗಲೇ ನಮ್ಮ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಸ್ವಾಮೀಜಿ ಹತ್ರ ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಮನವರಿಕೆ ಮಾಡಿಸಿದ್ದಾರೆ ಅಂತ ನಮಗೆ ಒಂದು ಸುದ್ದಿ ಕೂಡ ಈಗ ಬಂದಿದೆ. ತೋರಿಸ್ತೀನಿ ನಿಮಗೆ, ನಮ್ಮ ವಾಹಿನಿಯಲ್ಲಿ ಬರುತ್ತೆ. ನಮ್ಮ ವಾಹಿನಿಯಲ್ಲಿ ಎಲ್ಲ ಪೋಸ್ಟ್ ಹಾಕ್ತಾರೆ ಅವರು. ಅವರು ಮನವಿ ಮಾಡಿದ್ದಾರೆ, ಮತ್ತು ನನಗೆ ಅಂಗಡಿ ಉಚಿತ ಕೊಡಬೇಕು ಅಂತ ಈಗಾಗಲೇ ಅವರು ಕೂಡ ಮನವಿ ಮಾಡಿ ನನಗೆ ವಾಟ್ಸಪ್ ಮೂಲಕ ಕಳಿಸ್ಕೊಟ್ಟಿದ್ದಾರೆ ನನಗೆ. ಇದು ನಮ್ಮ ವಾಹಿನಿಯಲ್ಲಿ ಬರುತ್ತೆ. ಸ್ನೇಹಿತರೆ, ಪೆನ್ನು ಪೇಪರು ಎಷ್ಟು ಪವರ್ಫುಲ್ಲು ಅಂತ ಹೇಳಿದ್ರೆ, ಹತ್ತು ರೂಪಾಯಿ ಪೆನ್ ಇಟ್ಕೊಂಡ್ರೆ ಹತ್ತು ರೂಪಾಯಿ ಪೆನ್ ಇಟ್ಕೊಂಡ್ರೆ ಈ ಥರ ನಾನು ಪೇಪರಲ್ಲಿ ಬರೀತೀನಿ, ಕೈಯಲ್ಲಿ ಬರೆಯೋದು. ನಾನು ಯಾವುದೇ ನಾನು ಟೈಪಿಂಗೆಲ್ಲ ಮಾಡಿಸೋದಿಲ್ಲ, ಕೈಯಲ್ಲಿ ಬರೀತೀನಿ ನೋಡಿ, ಕೈಯಲ್ಲಿ ಬರೆಯೋದು. ಕೈಯಲ್ಲಿ ಬರೆದು ಈ ಲೇಖನಕ್ಕೆ ಇರುವ ಪವರ್ ಇದೆಯಲ್ಲ, ತುಂಬ ಪವರ್ಫುಲ್ ಈ ಲೇಖನ. ಇದರಲ್ಲಿ ನಾನು ಲೆಟರ್ ಕೊಟ್ಟು ಬಂದೆ ನಾನು. ಆರು ಹನ್ನೆರಡಕ್ಕೆ ನಾನು ಹೋಗಿ ಲೆಟ್ರ್ ಕೊಟ್ಟು ಬಂದೆ. ಎಷ್ಟನೇ ತಾರೀಕು ಕೆಲಸ ನಡೆದೈತೆ? ಇವತ್ತೆಷ್ಟು ಡೇಟು ನೋಡಿ ನೀವೇ. ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಕೆಲಸನೇ ಆಗ್ಬಿಡುತ್ತೆ. ನೇರವಾಗಿ ಸ್ವಾಮೀಜಿ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರು. ನೋಡಿ ತೋರಿಸ್ತೀನಿ ನಿಮಗೆ. ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ಅಂಗಡಿ ಕೊಡಲೇಬೇಕು ಅಂತ. ನೀವು ಈ ಸ್ವಾಮೀಜಿನ ಎಲ್ಲ ನೋಡಿದ್ದೀರ ನೀವು. ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಇವರು ಕೈ ಮುಗಿತಾ ಇದ್ದಾರಲ್ಲ, ಇವರು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು. ಇವರ ವಿರುದ್ಧ ಈಗಾಗಲೇ ದೂರು ದಾಖಲೆ ಆಗಿದೆ, ಎನ್ಕ್ವೈರಿ ಕೂಡ ನಡೀತಾ ಇದೆ. ಈ ಸರಿ ಅವ್ರ ಅಂಗಡಿ ಕೊಡಿಸ್ಲಿಲ್ಲ ಅಂದ್ರೆ ಮೂಲಭೂತ ಸೌಕರ್ಯ, ವಿಶೇಷವಾಗಿ ಮೂಲಭೂತ ಸೌಕರ್ಯ ಕೊಡಬೇಕು. ನಾನು ಅಲ್ಲಿಗೆ ಹೋದ್ರೆ ನನಗೆ ಪ್ರತಿದಿನ ಅರವತ್ತು ರೂಪಾಯಿ ಖರ್ಚಾಗುತ್ತೆ. ಗವಿಸಿದ್ದೇಶ್ವರ ಮಠದಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ ಶೌಚಾಲಯಕ್ಕೆ. ಅಲ್ಲಿರೋದು ಒಂದು ಮೂವತ್ತು ಬಾತ್ರೂಮ್ಗೆ ಕೋಟ್ಯಾಂತರ ಜನಕ್ಕೆ ಮಾಡಿರ್ತಾರೆ ಅವರು. ಈಗ ನಮಗೆ ಅಲ್ಲಿ ಶೌಚಾಲಯ, ಈಗ ಲೆಟ್ರ್ ನನಗೆ ಎರಡು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ನನಗೆ ಪ್ರತಿ ಕೂಡ ಬರ್ತದೆ ಇನ್ನೊಂದು ಎರಡು ದಿನದಲ್ಲಿ. ಮುಖ್ಯವಾಗಿ ನನಗೆ ಶೌಚಾಲಯ ಬೇಕಲ್ಲಿ. ಶೌಚಾಲಯ ಮೂಲಭೂತ ಸೌಕರ್ಯ ಇಲ್ಲವೇ ಇಲ್ಲ. ನಾನು ಹೋದ ವರ್ಷ ನೋಡಿದ್ದೀನಿ, ಅಂಗಡಿ ನನಗೆ ವಿಫಲ ಆಗಿದೆ ಹೋದ ವರ್ಷ. ನಾನು ತುಂಬ ದುಃಖದಿಂದ ಹೊರಗಡೆ ಬಂದೆ. ಆದರೆ ಒಂದು ಇವತ್ತಿಲ್ಲ ನಾಳೆ ನ್ಯಾಯ ಸಿಗ್ತದೆ ಅಂತ ನನಗೆ ಗೊತ್ತಿತ್ತು. ನನ್ನ ಹೋರಾಟ ಯಾವುದು ದಿಟ್ಟ ಹೋರಾಟ, ಅದರಲ್ಲಿ ನನಗೆ ಕೈ ಜೋಡಿಸೋದು ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ನನಗೆ ಗುರು ಅಂತ ಹೇಳ್ಬೋದು. ಒಬ್ರಿಗೆ ಗುರು ಇರಬೇಕು. ಅವರ ಶ್ರಮ ಅವರ ಶ್ರಮ ಅವರ ಪ್ರಸಾರ ಇವತ್ತು ನನಗೆ ಉತ್ತರ ಸಿಕ್ಬಿಟ್ಟಿದೆ. ಇದು ನಮ್ಮ ವಾಹಿನಿಯಲ್ಲಿ ಈಗ ಬರ್ತದೆ. ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ. ಸ್ನೇಹಿತರೆ, ಪ್ರತಿಯೊಬ್ಬರು ಅಷ್ಟೇ, ನಾನು ಒಂದು ಸರಿ ಕೆಲಸ ಹಿಡಿದ್ರೆ ಸ್ನೇಹಿತರೆ ಬಿಡೋದಿಲ್ಲ ನಾನು. ದಂಡಂ ದಶಗುಣ ಅಲ್ಲೇಟ್ರೆ ಅಲ್ಲೇ ಬಹುಮಾನ. ಒಂದು ವಾರದ ನಂದು ಕೆಲಸಗಳೆಲ್ಲ ಮೂವತ್ತು ದಿನಗಳೇ ಕೆಲಸ ಆಗುತ್ತೆ ನಂದು, ಮೂವತ್ತು ದಿನ ಒಳಗಡೆ. ಈಗ ಲೆಟ್ರು ಇನ್ನೊಂದು ವಾರದಲ್ಲಿ ಬಂದ್ಬಿಡುತ್ತೆ. ಈಗ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ಈಗ ಮಾನ್ಯ ಡಿ ಸಿ ಅವ್ರಿಗೂ ಕೂಡ ಲೆಟರ್ ಹಾಕಿದ್ದೀನಿ. ಅವ್ರಿಗೆ ನೀವು ಸುಮ್ಮನೆ ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? ಜಿಲ್ಲಾಧಿಕಾರಿಗಳು ಕೂಡ ನಾನು ಬಿಟ್ಟಿಲ್ಲ ನೋಡಿ. ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಬಿಡೋನಲ್ಲ. ಈಗ ಜಿಲ್ಲಾಧಿಕಾರಿಗಳಿಗೆ ಒಂದು ಲೆಟರ್ ಹೋಗೈತೆ, ಆರು ಹನ್ನೆರಡಕ್ಕೆ ಹೋಗೈತೆ. ಇವ್ರಿಗೂ ಆರು ಹನ್ನೆರಡಕ್ಕೆ ಹೋಗೈತೆ. ಇನ್ನೊಂದು ವಾರ ಇನ್ನೊಂದು ಲೆಟರ್ ಹಾಕ್ತೀನಿ ನಾನು. ಮೂಲಭೂತ ಸೌಕರ್ಯ ಬಗ್ಗೆ ಡಿ ಸಿಗೂ ಬಿಡೋದಿಲ್ಲ, ಯಾರಿಗೂ ಬಿಡೋದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ದೊಡ್ಡವರಲ್ಲ, ನಮ್ಮ ತೆರಿಗೆ ಹಣದಿಂದ. ಆಮೇಲೆ ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಹದಿನಾರು ಬಗ್ಗೆ ಗೊತ್ತೇ ಇಲ್ಲ ಮಾನ್ಯ ಡಿ ಸಿ ಅವ್ರಿಗೆ. ಇದನ್ನ ನಾನು ಇವತ್ತು ನಾನು ತುಂಬಾ ಸಂತೋಷದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಧನ್ಯವಾದ, ಶುಭ ದಿನ.